ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ಚೆಕ್ ಮಾಡೋಣ. ನೋಡಬಹುದು. ಅದರ ಜೊತೆಗೆ ತೆಂಗಿನಕಾಯಿ ವಿಡಿಯೋಗಳನ್ನ ಕೂಡ ಹಾಕಿದ್ದೀನಿ. ತೆಂಗಿನಕಾಯಿ ಕೂಡ ನೀವು ನೋಡ್ತಾ ಇರಬಹುದು, ಸೈಜ್ಗಳನ್ನ ನೋಡಬಹುದು. ಈ ತೆಂಗಿನಕಾಯಿಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನಾವಿವಾಗ ವಿಡಿಯೋದಲ್ಲಿ ಚೆಕ್ ಮಾಡಬೇಕಾಗತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಹಾಗೆಯೇ ಬೆಳ್ಳುಳ್ಳಿ ವಿಡಿಯೋಗಳನ್ನ ಕೂಡ ಹಾಕಿದ್ದೀನಿ, ಬೆಳ್ಳುಳ್ಳಿ ವಿಡಿಯೋಗಳನ್ನ ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಜೊತೆಗೆ ಆಲೂಗಡ್ಡೆ ರೇಟು ಇವತ್ತು ಜಾಸ್ತಿ ಆಗಿದೆ, ಈ ವಿಡಿಯೋನ ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಹಾಗೆಯೇ ಇವತ್ತಿನ ರೇಟ್ ಏನಿದೆ ಅಂತ ಹೇಳಿ ನೀವು ಕೂಡ ತಿಳ್ಕೊಳ್ಬೇಕಾಗತ್ತೆ. ಜೊತೆಗೆ ಶುಂಠಿ ರೇಟು ಟಾಪ್ ರೇಟ್ ನಡೀತಾ ಇದೆ, ಶುಂಠಿ ರೇಟು ಕಡಿಮೆ ಆಗಿಲ್ಲ, ಜಾಸ್ತಿನೇ ಇದೆ. ಸೊ ಇದನ್ನು ಕೂಡ ನೀವು ನೋಡಬೇಕಾಗತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 28/8/2025 ಬುಧವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಕ್ಕಪಕ್ಕ ನಿಮಗೆ ಗೊತ್ತಿರುವಂಥವರಿಗೆ ಎಲ್ರಿಗೂ ಶೇರ್ ಮಾಡಿ. ಯಾರೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ, ತೆಂಗಿನಕಾಯಿ ಬೆಳೆದಿರುವಂತಹ ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಗ್ರಾಹಕರಿಗೂ ಕೂಡ ನಿಮಗೆ ಬೇಕಾಗಿರುವಂತಹ ಗ್ರಾಹಕರಿಗೆ ಶೇರ್ ಮಾಡ್ಕೊಳ್ಳಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ ನೋಡಬಹುದು, ಚಿಕ್ಕ ಪೀಸು, ಇದಕ್ಕೇನೆ 23 ರೂಪಾಯಿ ಕೆಜಿ ಇದೆ. ನೋಡಬಹುದು, ಈ ಪೀಸಿಗೆ 23 ರೂಪಾಯಿಗೆ 1 ಕೆಜಿ ಶುಂಠಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಪ್ರತಿಯೊಂದನ್ನು ನೀವು ಚೆಕ್ ಮಾಡಬೇಕಾಗತ್ತೆ. ಇದು 41 ರೂಪಾಯಿಗೆ 1 ಕೆಜಿ, 4100 ರೂಪಾಯಿಗೆ 1 ಕ್ವಿಂಟಲು. 41 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ ನೋಡಬಹುದು. ಇದು ಕೂಡ ಪೀಸು, ಇದಕ್ಕೇನೆ 41 ರೂಪಾಯಿ 1 ಕೆಜಿ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಈ ರೀತಿ ಪ್ರತಿಯೊಂದನ್ನು ನೀವು ಗಮನಿಸಬೇಕಾಗತ್ತೆ. ಇವತ್ತಿನ ರೇಟು ಇದಾಗಿದೆ. ಇವತ್ತಿನ ಮಾರ್ಕೆಟಿಗೆ ಬಂದವರಿಗೆ, ಗ್ರಾಹಕರಿಗೆ ನೋಡಿಕೊಂಡು ನೀವು ತೊಗೊಳ್ಬೇಕಾಗತ್ತೆ. ಇದು 53 ರೂಪಾಯಿಗೆ 1 ಕೆಜಿ. ಇದು ನೋಡಬಹುದು, ಮುಕ್ಕಾಲು ಸೈಜಲ್ಲಿದೆ. 51 ರೂಪಾಯಿ, ಸಾರಿ, 53 ರೂಪಾಯಿಗೆ 1 ಕೆಜಿ, 5300 ರೂಪಾಯಿಗೆ 1 ಕ್ವಿಂಟಲು ನೋಡಬಹುದು. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟು ಇದಾಗಿದೆ. ಪ್ರತಿಯೊಂದು ನೀವು ಗಮನಿಸಬೇಕಾಗತ್ತೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಹಾಗೆಯೇ ಶುಂಠಿ ರೇಟು ಟಾಪ್ ರೇಟ್ ಏನಿದೆ, ಹಾಗೆಯೇ ಚಕ್ಕೆ ಪೀಸ್ ತಂದರೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಇದು 58 ರೂಪಾಯಿಗೆ 1 ಕೆಜಿ, 5800 ರೂಪಾಯಿ ಆಗುತ್ತೆ 1 ಕ್ವಿಂಟಲು. ನೀವು ಕೂಡ ಇದೇ ರೀತಿ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದರೆ ನಿಮಗೂ ಕೂಡ ಒಂದೊಳ್ಳೆ ರೇಟು ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ನೋಡಬಹುದು, ಶುಂಠಿ ರೇಟ್ ಅಂತೂ ಟಾಪ್ ರೇಟ್ ನಡೀತಾನೆ ಇದೆ. ಇದು ನಿಮಗೆ ಮುಕ್ಕಾಲು ಸೈಜಲ್ಲಿರುವಂತಹ ಶುಂಠಿಗೇನೆ 58 ರೂಪಾಯಿ ಟಾಪ್ ರೇಟ್ ನಡೀತಿದೆ. ಇದೇನು ದೊಡ್ಡ ಹಲ್ಲೆ ಅಲ್ಲ, ದೊಡ್ಡ ಹಲ್ಲೆ ಆಗಿದ್ದರೆ ಇನ್ನೂ ರೇಟು ಜಾಸ್ತಿನೇ ಇರುತ್ತಿತ್ತು, 60-65 ಮೇಲೇ ಇರ್ತಿತ್ತು. ಸೊ ಈ ರೀತಿ ಪ್ರತಿಯೊಂದು ಗಮನಿಸ್ಬಿಟ್ಟು ಇವಾಗ ಮಾರ್ಕೆಟಲ್ಲಿ ನೀವು ಗ್ರಾಹಕರಾಗಿದ್ದರೆ ಕೊಂಡ್ಕೊಳ್ಬೇಕಾಗತ್ತೆ, ರೈತರಾಗಿದ್ದರೆ ನೀವು ಕೂಡ ತಂದು ಮಾರಬಹುದು. ಇದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಈ ತಕ್ಷಣವೇ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ಯಶವಂತಪುರ ಮಾರ್ಕೆಟ್ ಬಗ್ಗೆ ನಿಮ್ಗೆ ಯಾವುದೇ ರೀತಿಯ ಡೌಟ್ ಇದ್ರೂ ಕಮೆಂಟಲ್ಲೂ ಕೂಡ ಕೇಳಬಹುದು. ಹಾಗೆಯೇ ಶುಂಠಿ ಬೆಳೆದಿರುವಂತಹ ರೈತರು ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಎಷ್ಟು ಕ್ವಿಂಟಲ್ ಬೆಳೆದಿದ್ದೀರಾ ಮತ್ತು ಯಾವಾಗ ನೀವು ಕೀಳ್ತೀರಾ, ಆ ಟೈಮಲ್ಲಿ ಶುಂಠಿ ರೇಟ್ ಇರತ್ತೆ ಇರಲ್ವಾ ಅನ್ನೋದನ್ನ ನಾವು ಕೂಡ ಚೆಕ್ ಮಾಡಬಹುದು. ಪ್ರತಿಯೊಂದು ಇನ್ಫಾರ್ಮೇಷನ್ನು ಕೂಡ ನೀವು ಕಮೆಂಟ್ ಮೂಲಕ ನೀವು ಕೂಡ ತಿಳಿಸ್ಕೊಳ್ಬಹುದು, ಯಾವುದೇ ರೀತಿಯ ಡೌಟ್ ಬೇಡ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 16 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1600 ರೂಪಾಯಿ ಆಗುತ್ತೆ. ನೋಡಬಹುದು, ಬಿಗ್ ಸೈಜಲ್ಲೇ ಇದೆ. ಇದಕ್ಕೇ 16 ರೂಪಾಯಿ ಕೆಜಿ ಇದೆ ಇವಾಗ ಮಾರ್ಕೆಟ್ನಲ್ಲಿ. ನೋಡಿಕೊಂಡು ಇವಾಗ ನಾ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಗ್ರಾಹಕರಿಗೆ ಪ್ರತಿಯೊಂದು ವಿಷಯನೂ ನೀವು ನೋಡಿಕೊಂಡು ಕೊಂಡ್ಕೊಳ್ಬೇಕು ಬಂದವಾಗ ನೀವು ಕೂಡ. ಇದು 17 ರೂಪಾಯಿ ಕೆಜಿ ಇದೆ, 1700 ರೂಪಾಯಿ ಆಗುತ್ತೆ. ಮಾರ್ನಿಂಗ್ 9 ಓ ಕ್ಲಾಕ್ ಒಳಗಡೆ ನೀವು ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿದ್ದರೆ ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೊಂಡ್ಕೊಳ್ಬಹುದು. ಇದು 24 ರೂಪಾಯಿ ಕೆಜಿ ಇದೆ, ನೋಡಬಹುದು. ಇದು ಒಂದು ಕ್ವಿಂಟಲ್ಗೆ 2400 ರೂಪಾಯಿ ಆಗುತ್ತೆ. 24 ರೂಪಾಯಿಗೆ ಒಂದು ಕೆಜಿ ಪೆಪ್ಸಿ ಆಲೂಗಡ್ಡೆ. ಇದು ಒಂದು ಕ್ವಿಂಟಲ್ಗೆ 2400 ರೂಪಾಯಿ ಆಗುತ್ತೆ. 24 ರೂಪಾಯಿ ಕೆಜಿ, 2400 ರೂಪಾಯಿ ಒಂದು ಕ್ವಿಂಟಲ್ಲು. ಇದನ್ನು ನೀವು ನೋಡಬೇಕಾಗತ್ತೆ, ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ. ಇದು 26 ರೂಪಾಯಿಗೆ ಒಂದು ಕೆಜಿ, ಒಂದು ಕ್ವಿಂಟಲ್ಗೆ 2600 ರೂಪಾಯಿ ಆಗುತ್ತೆ. ನೋಡಬಹುದು ಈ ಆಲೂಗಡ್ಡೆನ. ಈ ಆಲೂಗಡ್ಡೆ, ಪೆಪ್ಸಿ ಆಲೂಗಡ್ಡೆ ಬೆಳೆದಿರುವಂಥ ರೈತರು ಫ್ರೆಶ್ ಆಗಿದ್ದಲ್ಲಿ ನಿಮಗೆ ಒಳ್ಳೆ ರೇಟ್ ಸಿಗತ್ತೆ. ಅದೇ ಸ್ವಲ್ಪ ದಿನ ಬಿಟ್ಬಿಟ್ಟು ನೀವು ತಂದರೆ ನಿಮಗೆ ರೇಟ್ ಕಡಿಮೆ ಆಗತ್ತೆ. ನೋಡಬಹುದು, ಈ ಆಲೂಗಡ್ಡೆಗೆ 30 ರೂಪಾಯಿಗೆ ಒಂದು ಕೆಜಿ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಒಂದು ಕ್ವಿಂಟಲ್ಗೆ 3000 ರೂಪಾಯಿ ಆಗುತ್ತೆ. ಆಲೂಗಡ್ಡೆ ಬೆಳೆದಿರುವಂಥ ರೈತರು ಇದನ್ನು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. 30 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ, 3000 ರೂಪಾಯಿಗೆ ಒಂದು ಕ್ವಿಂಟಲ್ಲು. ಸೊ ಇದನ್ನು ನೀವು ಗಮನಿಸ್ಬಿಟ್ಟು ಮಾರ್ಕೆಟ್ಗೆ ತರಬೇಕಾಗತ್ತೆ. ಇವಾಗ ಆಲೂಗಡ್ಡೆ ರೇಟು ಚೆನ್ನಾಗೇ ಇದೆ, ನೋಡಬಹುದು. ಪೆಪ್ಸಿ ಆಲೂಗಡ್ಡೆ ಬೆಳೆದಿರುವಂತಹ ರೈತರು ನೀವು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಒಳ್ಳೆ ರೇಟ್ ಸಿಗತ್ತೆ. ಜೊತೆಗೆ ಫ್ರೆಶ್ ಇದ್ದಲ್ಲಿ ಈ ತಕ್ಷಣವೇ ತಂದು ನೀವು ಮಾರಬೇಕಾಗತ್ತೆ. ಸ್ವಲ್ಪ ರೇಟ್ ಜಾಸ್ತಿ ಆಗಬಹುದೇನೋ ಅಂತ ಹೇಳಿ ನೀವು ವೆಯ್ಟ್ ಮಾಡಬೇಡಿ. ವೆಯ್ಟ್ ಮಾಡಿದಷ್ಟು ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ, ಆವಾಗ ನಿಮಗೆ ರೇಟು ಕಡಿಮೆ ಆಗತ್ತೆ. ಸೊ ಹಾಗಾಗಿ ನೀವು ಬೆಳೆದಿರುವಂತಹ ಬೆಳೆನ ಶುಂಠಿ ಆಗಿರ್ಬೋದು ಅಥವಾ ಈ ಆಲೂಗಡ್ಡೆ ಆಗಿರಬಹುದು, ನೀವು ಸ್ಟೋರ್ ಮಾಡಿದಷ್ಟು ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ನೀವು ಮಾರೋದು ಬೆಟರ್ ಅನಿಸುತ್ತೆ. ನೋಡಿ, ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 87 ರೂಪಾಯಿ ಕೆಜಿ ಇದೆ. 87 ರುಪೀಸ್ಗೆ ಒಂದು ಕೆಜಿ. ಇದು 90 ರುಪೀಸ್ಗೆ ಒಂದು ಕೆಜಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈ ರೇಟು ನಡೀತಾ ಇದೆ. ಇದು ಇವತ್ತಿನ ದಿನದಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. ನಿಮ್ಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ತುಂಬ ಜನ ಇಲ್ಲ ಹಳೆ ವಿಡಿಯೋಗಳಾಗಿರಬಹುದು ಅಥವಾ ಯಾವಾಗನ ವೀಡಿಯೋಗಳನ್ನ ಹಾಕ್ತಿರಬಹುದೇನೋ ಅಂತ ಯೋಚನೆ ಮಾಡ್ಬಹುದೇನೋ. ಇಲ್ಲ, ಇದು ಇವತ್ತಿನ ದಿನದಲ್ಲಿ ನಡೀತಿರುವಂಥ ರೇಟು ಇದಾಗಿದೆ. 100 ರೂಪಾಯಿ ಕೆಜಿ ಇದೆ, ನೋಡ್ಬೋದು. ಇದು 65 ರೂಪಾಯಿಗೆ ಒಂದು ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ, ನೋಡಬಹುದು. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. ಸೊ ಇದ್ರ ಬಗ್ಗೆ ನಿಮಗೆ ಡೌಟ್ ಇದ್ದರೆ ಈ ತಕ್ಷಣವೇ ನೀವು ಕಮೆಂಟ್ ಮೂಲಕನೂ ಕೇಳಬಹುದು ಅಥವಾ ನೀವು ವಾಟ್ಸಪ್ ಮೂಲಕನೂ ನಿಮ್ಮ ಕ್ವಶನನ್ನು ಕೇಳಬಹುದು. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ ಆಗಿತ್ತು. ನಿಮಗೆ 60-65 ರೂಪಾಯಿಂದ ಶುರುವಾಗತ್ತೆ, 110 100 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರು ಇದನ್ನು ಗಮನಿಸ್ಬಿಟ್ಟು ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ನಿಮಗೂ ಕೂಡ ಒಂದೊಳ್ಳೆ ರೇಟ್ ಸಿಗತ್ತೆ. ನಿಮ್ಮ ಮನೆ ಹತ್ತಿರ ಅಥವಾ ನಿಮ್ಮ ಊರಿನಲ್ಲಿ ಇರುವಂತಹ ಮಾರ್ಕೆಟ್ನಲ್ಲಿ ಕಡಿಮೆ ರೇಟಿಗೆ ನೀವೇನಾದರೂ ಕೊಡ್ತಾ ಇದ್ದರೆ ನೀವು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇದು ನೋಡಬಹುದು, 10 ರೂಪಾಯಿಗೆ 1 kg ಸಿಗ್ತಾ ಇದೆ. ಚಿಕ್ಕ ಸೈಜಲ್ಲಿದೆ, ಹಾಗಾಗಿ ನಿಮಗೆ 10 ರೂಪಾಯಿಗೆ 1 kg ಸಿಗ್ತಾ ಇದೆ. ಒಂದು ಕ್ವಿಂಟಲ್ಗೆ 1000 ರೂಪಾಯಿ ಆಗತ್ತೆ. ನೋಡಬಹುದು, 10 ರೂಪಾಯಿಗೆ 1 kg ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಯಾರಿಗೆಲ್ಲ ಬೇಕು ಅಂದವರು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 12 ರೂಪಾಯಿಗೆ 1 kg, 1200 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ ಅಂತ ಪದೇ ಪದೇ ಹೇಳ್ತಾ ಇರ್ತೀನಿ, ಇದಕ್ಕೆ ಹೇಳೋದು ನೋಡಬಹುದು. ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಇದರಲ್ಲಿ ಸ್ವಲ್ಪ ಮಿಕ್ಸ್ ಇದೆ, ಹಾಗಾಗಿ ನಿಮಗೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಇದು 13 ರೂಪಾಯಿ kg ಇದೆ, 1300 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, ಈ ಈರುಳ್ಳಿನ 13 ರೂಪಾಯಿಗೆ 1 kg ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಯಾರಿಗೆಲ್ಲ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಬೇಕು ಅಂದವರು ಈ ತಕ್ಷಣವೇ ಕಾಲ್ ಮಾಡಬಹುದು. ಇದು 15 ರೂಪಾಯಿಗೆ 1 kg, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇವತ್ತಿನ ಮಾರ್ಕೆಟ್ನ ರೇಟು ಇದಾಗಿದೆ. ಇದು ಯಾವುದೇ ರೀತಿಯ ಹಳೆ ವಿಡಿಯೋಗಳಲ್ಲ ಅಥವಾ ನಿನ್ನೆದೋ ಮೊನ್ನೆದೋ ಅಲ್ಲ, ಇವತ್ತಿನ ದಿನದಲ್ಲೇ ನಡೀತಿರುವಂತಹ ಆ್ಯಕ್ಷನಲ್ಲಿ ಏನು ರೇಟ್ ಕೂಗ್ತಾರಲ್ವ ಅದೇ ರೇಟೇ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಇದು 18 ರೂಪಾಯಿ kg ಇದೆ, 1800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, 18 ರೂಪಾಯಿಗೆ 1 kg ಇವತ್ತಿನ ಮಾರ್ಕೆಟ್ನಲ್ಲಿ ಈರುಳ್ಳಿ ಸಿಗ್ತಾ ಇದೆ. ನೋಡಬಹುದು, ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ರೇಟ್ ಇದೆ ಅಂದರೆ 18 ರೂಪಾಯಿ ಇದೆ. ಸೊ ನೋಡಿಕೊಂಡು ಇವಾಗ ನೀವು ಮಾರ್ಕೆಟಲ್ಲಿ ತರಬೇಕಾಗತ್ತೆ. ಮಾರ್ಕೆಟ್ಗೆ ರೈತರು ಪ್ರತಿಯೊಂದು ವೀಡಿಯೋಗಳನ್ನ ಗಮನಿಸಬೇಕಾಗತ್ತೆ. ಗಮನಿಸ್ಬಿಟ್ಟು ನೀವು ತಂದು ಮಾರಬೇಕಾಗತ್ತೆ. ನಿಮಗೂ ಲಾಸ್ ಆಗೋದು ನಮಗೂ ಇಷ್ಟ ಇರಲ್ಲ. ಯಾಕಂದರೆ ನೀವು ತರ್ತೀರಾ, ಏನೋ ಒಂದು ಒಳ್ಳೆ ರೇಟಲ್ಲಿ ಹೋಗುತ್ತಂತ ತರ್ತೀರಾ, ಬಟ್ ಅಲ್ಲಿ ಲಾಸ್ ಆಯಿತು ಅಂದರೆ ನಮಗೂ ಕೂಡ ಬೇಜಾರಾಗತ್ತೆ. ಹಾಗಾಗಿ ನೋಡ್ಕೊಂಡು ತಗೊಬನ್ನಿ. ಇದು 18 ರೂಪಾಯಿ kg ಇದೆ, 1800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇದು 19 ರೂಪಾಯಿ kg ಇದೆ, 1900 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಬಿಗ್ ಸೈಜಲ್ಲೇ ಇದೆ, ಡ್ಯಾಮೇಜ್ ಇಲ್ಲ. ನೋಡಿಕೊಂಡು ನೀವು ತಗೊಳ್ಬೇಕಾಗತ್ತೆ. ಗ್ರಾಹಕರಾಗಿರ್ಬೋದು, ರೈತರೇ ಆಗಿರಬಹುದು, ಪ್ರತಿಯೊಂದನ್ನು ವೀಡಿಯೋಗಳನ್ನ ಗಮನಿಸಬೇಕು. ಗ್ರಾಹಕರಾಗಿದ್ದರೆ ನೀವು ಎಲ್ಲಾದರೂ ನಾವು ಈರುಳ್ಳಿ ತಗೊತೀನಿ ಅನ್ನೋದಾಗಿದ್ದರೆ ಮೂಟೆಗಳನ್ನ ಸುರ್ಗಿ ನೋಡಿ ಬೇಕಾದರೂ ತೊಗೊಂಡು ಹೋಗಬಹುದು. ನೀವೇ ಡೈರೆಕ್ಟಾಗಿ ಬಂದರೆ ನಮ್ಮ ಕಡೆಯಿಂದನೂ ಕೂಡ ನಿಮಗೆ ಯಾವುದೇ ರೀತಿಯ ಮೋಸ ಆಗೋದಿಲ್ಲ, ಒಳ್ಳೆ ರೀತಿಯಲ್ಲೇ ಕಳಿಸ್ಕೊಡ್ತೀವಿ. ಇದು 20 ರೂಪಾಯಿಗೆ 1 kg, ಇದು 2000 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, ಇವತ್ತಿನ ಮಾರ್ಕೆಟ್ನಲ್ಲಿ ಬಿಗ್ ಸೈಜಲ್ಲಿ ಇದೆ, 20 ರೂಪಾಯಿಗೆ 1 kg ಸಿಗ್ತಾ ಇದೆ. ಇದು 2000 ರೂಪಾಯಿಗೆ ಒಂದು ಕ್ವಿಂಟಲ್ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ನೋಡಿಕೊಂಡು ನೀವು ತೊಗೊಳ್ಬೇಕಾಗತ್ತೆ ಇವತ್ತಿನ ಮಾರ್ಕೆಟ್ನಲ್ಲಿ. ಹಾಗೆಯೇ ಇದು 21 ರೂಪಾಯಿಗೆ 1 kg, 2100 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು, ಮಹಾರಾಷ್ಟ್ರ ಆನಿಯನ್ ನೋಡಿದ್ರೆ ಗೊತ್ತಾಗತ್ತೆ. ನೋಡಿಕೊಂಡು ನೀವು ತೊಗೊಳ್ಬೇಕಾಗತ್ತೆ. 21 ರೂಪಾಯಿಗೆ 1 kg. ಇವಾಗ ನಾನು ನಿಮಗೆ ನಿನ್ನೆ ಅರೈವಲ್ಸಲ್ಲಿ ಮೆನ್ಷನ್ ಮಾಡಿದ್ದೆ, ಕರ್ನಾಟಕದ ಆನಿಯನ್ ಎಷ್ಟು ಪರ್ಸೆಂಟ್ ಬರ್ತಿದೆ ಮತ್ತು ಮಹಾರಾಷ್ಟ್ರ ಆನಿಯನ್ ಎಷ್ಟು ಪರ್ಸೆಂಟ್ ಬರ್ತಿದೆ ಅಂತ ಹೇಳಿ. ಕರ್ನಾಟಕದ ಆನಿಯನ್ನು ಕಡಿಮೆ ಪರ್ಸೆಂಟೇಜ್ ಬರ್ತಾ ಇದೆ ಇವಾಗ ಮಾರ್ಕೆಟ್ಗೆ. ಇದನ್ನೆಲ್ಲ ಗಮನಿಸ್ಬಿಟ್ಟು ನೀವು ಕೂಡ ತರಬೇಕಾಗತ್ತೆ. ಹಾಗೆಯೇ ಅರೈವಲ್ಸ್ ಯಾವಾಗೆಲ್ಲ ಕಡಿಮೆ ಬರುತ್ತಲ್ವ, ಆವಾಗ ಮಾತ್ರನೇ ರೇಟ್ ಜಾಸ್ತಿ ಆಗುತ್ತೆ. ಅರೈವಲ್ಸ್ ಜಾಸ್ತಿ ಬಂದಂತೆ ರೇಟು ಕಡಿಮೆ ಆಗ್ತಾನೆ ಇರುತ್ತೆ. ಹಾಗೆಯೇ ನಾನು ನಿಮಗೆ ಎಕ್ಸ್ಪೋರ್ಟ್ ಬಗ್ಗೆನೇ ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀನಿ. ಎಕ್ಸ್ಪೋರ್ಟ್ ಬಗ್ಗೆ ಮಾಹಿತಿಗಳ ಕೊಟ್ಟಿರುವಂತಹ ವೀಡಿಯೋಗಳನ್ನ ಇನ್ನು ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. 15ನೇ ತಾರೀಕೊಂದು ಕೊಟ್ಟಿದ್ದೀನಿ, ಮತ್ತು ಶುಕ್ರವಾರ ಅಂದರೆ 13ನೇ ತಾರೀಕು ಅಲ್ಲ 12ನೇ ತಾರೀಕಿನ ಒಂದು ವೀಡಿಯೋಗಳನ್ನ ಮಾಡಾಕಿದ್ದೀನಿ. ಸೊ ಚೆಕ್ ಮಾಡಿಬಿಟ್ಟು ನೀವು ಕೂಡ ವೀಡಿಯೋಗಳನ್ನ ನೋಡಿ ಎಕ್ಸ್ಪೋರ್ಟ್ ಬಗ್ಗೆ ನೀವು ಕೂಡ ತಿಳ್ಕೊಳ್ಳಿ. ಹಾಗೆಯೇ ಎಲ್ಲರೂ ಬೈ ಚಾನ್ಸ್ ಎಕ್ಸ್ಪೋರ್ಟ್ ಜಾಸ್ತಿ ಆಯಿತು, ಸ್ಟಾರ್ಟ್ ಆಯಿತು ಅಂದರೆ ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಸೊ ವೆಯ್ಟ್ ಮಾಡಬೇಕಾಗತ್ತೆ. ವೆಯ್ಟ್ ಮಾಡಿ ನೋಡಿಬಿಟ್ಟು ನೀವು ಮಾರ್ಕೆಟಲ್ಲಿ ಮಾರಬೇಕಾಗತ್ತೆ. ಸ್ಟೋರ್ ಮಾಡೋರಿದ್ದರೆ ಒಂದು 1 or 2 weeks ಅಥವಾ 3 ವೀಕ್ಸು ಸ್ಟೋರ್ ಮಾಡಿ, ಇಲ್ಲ ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆ ಅಂದರೆ ನೀವು ಕೂಡ ಮಾರ್ಕೆಟ್ಗೆ ಇವಾಗನೇ ತಂದು ಮಾರಬಹುದು. ರೈತರಿಗೆ ಎಷ್ಟು ಕಷ್ಟ ಆಗತ್ತೆ ಅಂದರೆ, ರೈತರಿಗೆ ಬೆಳೆದಿರುವಂತಹ ಬೆಳೆಗೆ ಅವರು ಮಾರುವಂಥ ಟೈಮಲ್ಲಿ ಒಳ್ಳೆ ರೇಟ್ ಇದ್ದರೆ ಪರವಾಗಿಲ್ಲ, ಅದೇನಾದರೂ ಸ್ವಲ್ಪ ಕಡಿಮೆ ರೇಟ್ ಇದ್ದರೆ ತುಂಬಾ ಕಷ್ಟ ಆಗತ್ತೆ. ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಇವಾಗ ನಾವು ತೆಂಗಿನಕಾಯಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ತೆಂಗಿನಕಾಯಿಗೆ 69 ರೂಪಾಯಿ kg ಇದೆ. 69 ರುಪೀಸ್ಗೆ 1 kg ತೆಂಗಿನಕಾಯಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಸೊ ಯಾರೆಲ್ಲ ರೈತರು ತೆಂಗಿನಕಾಯಿ ಬೆಳೆದಿರುವಂತಹ ರೈತರಿಗೆ ಒಂದೊಳ್ಳೆ ರೇಟು ಇದೆ ಅಂತಲೇ ಅನ್ಬಹುದು. ರೇಟು ಕೂಡ ಇವಾಗ 69, 70, 75, 80 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ತೆಂಗಿನಕಾಯಿಗೆ. ನೋಡಬಹುದು. ಪ್ರತಿದಿನವೂ ನಾನು ಇವಾಗ ಒಂದು 3-4 ಡೇಸಿಂದ ತೆಂಗಿನಕಾಯಿ ವೀಡಿಯೋಗಳನ್ನೂ ಕೂಡ ಹಾಕ್ತಾಯಿದ್ದೀನಿ. ಇದು 70 ರೂಪಾಯಿಗೆ 1 kg ಸಿಗ್ತಾ ಇದೆ. ಸೈಜ್ಗಳು ಸ್ವಲ್ಪ ದೊಡ್ಡದು, ಸ್ವಲ್ಪ ಚಿಕ್ಕದು, ಈ ರೇಂಜಲ್ಲಿ ನೀವು ಮಾಡ್ಕೊಂಡು ಬರಬೇಕಾಗತ್ತೆ. ಇದನ್ನು ಕೂಡ ನೀವು ಸೈಜ್ ವೈಸ್ಗಳ ಮೇಲೇ ತೊಗೊಂಡು ಬರಬೇಕಾಗತ್ತೆ. ನೋಡಬಹುದು, 70 ರೂಪಾಯಿಗೆ 1 kg ತೆಂಗಿನಕಾಯಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಸೊ ಯಾರಿಗೆಲ್ಲ ತೆಂಗಿನಕಾಯಿ ಬೇಕು ಅಂದವರು ಕೂಡ ಗ್ರಾಹಕರಾಗಿದ್ದರೆ ನೀವು ಒಂದು ಎಷ್ಟು kg ಎಷ್ಟು ಕ್ವಿಂಟಲ್ ಬೇಕನ್ನೋದನ್ನ ಇನ್ಫಾರ್ಮ್ ಮಾಡಿದ್ರೆ ನೀವು ಕೂಡ ತಗೊಂಡು ಹೋಗಬಹುದು. 70 ರೂಪಾಯಿಗೆ 1 kg ತೆಂಗಿನಕಾಯಿ ಸಿಗ್ತಾ ಇದೆ. ತೆಂಗಿನಕಾಯಿ ರೇಟು ಜಾಸ್ತಿ ಆಗಿ ತುಂಬ ಟೈಮ್ ಆಯಿತು. ತೆಂಗಿನಕಾಯಿ ರೇಟಂತೂ ಕಡಿಮೆ ಆಗೇ ಇಲ್ಲ. ಯಾವಾಗ ಜಾಸ್ತಿ ಆಯ್ತಲ್ವ ಆವಾಗಿನಿಂದ ಕಡಿಮೆ ಆಗೇ ಇಲ್ಲ. ತೆಂಗಿನಕಾಯಿಗಂತೂ 70, 80 ಇದೇ ರೇಂಜಲ್ಲೇ ಇದೆ ತೆಂಗಿನಕಾಯಿ ರೇಟು. ಸೊ ಹಾಗಾಗಿ ತೆಂಗಿನಕಾಯಿ ಬೆಳೆದಿರುವಂಥವ್ರು ಕೂಡ ನಿಜವಾಗ್ಲೂ ನೀವು ರೈತರು, ನೀವು ಕೂಡ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಯಶವಂತಪುರ, ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಈ ರೇಟ್ ನಡೀತಾ ಇದೆ. ನಿಮ್ಮ ಅಕ್ಕಪಕ್ಕ ಅಥವಾ ಹಳ್ಳೀಲಿ ನೀವು ಮೇನ್ ಮೇನ್ ಸಿಟಿಗಳಲ್ಲಿ ಇರುವಂತಹ ಮಾರ್ಕೆಟಲ್ಲಿ ಕಡಿಮೆ ಇದ್ದರೆ ನೀವು ಜಾಸ್ತಿ ಬೆಳೆದಿರುವಂಥವರು ಇಲ್ಲಿಗೆ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನೋಡಿಕೊಂಡು ನೀವು ಕೂಡ ತಂದು ಮಾರಬಹುದು. ತೆಂಗಿನಕಾಯಿ ಒಂದು ಅಂತ ನಾನು ಹೇಳ್ತಾ ಇಲ್ಲ, ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಯಾವುದೇ ಆಗಿರಬಹುದು, ಎಷ್ಟೇ ಹಳ್ಳಿಲಿದ್ರೂ ಪರವಾಗಿಲ್ಲ. ನೀವು ನಿಮಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂತಹ ಮಾರ್ಕೆಟಲ್ಲಿ ಕಡಿಮೆಗೆ ಸಿಗತ್ತೆ. ನಾನು ಯಾಕಂದರೆ ನಾನು ಕಮೆಂಟಲ್ಲಿ ಕೇಳಿದ್ರಿ ಯಾರೋ ಒಬ್ಬರು, ಮೇಡಮ್ ಇಲ್ಲಿ ರೇಟು ಶುಂಠಿ ರೇಟು ಮಾತ್ರ ಇಲ್ಲಿ ತುಂಬಾ ಕಡಿಮೆ ಇದೆ, ನೀವು ಬೆಂಗಳೂರಲ್ಲಿ ಈ ರೇಟ್ ಇದೆ ಅಂತ ಹೇಳ್ತೀರಲ್ಲ ಮೇಡಮ್ ಅಂತ ಹೇಳಿದರು ಯಾರೋ ಒಬ್ಬರು ಕಮೆಂಟ್ ಮೂಲಕ ಕೇಳಿದ್ರಿ. ಸೊ ಅದಕ್ಕೆ ಹೇಳ್ತಾ ಇರೋದು, ನೀವು ತುಂಬ ಕ್ವಿಂಟಲ್ ಗಟ್ಟಲೆ ಬೆಳೆದಿದ್ರೆ ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರೋದು ಒಳ್ಳೆಯದು. ಯಾಕಂದರೆ ಈಗ ನೋಡಬಹುದು, ತೆಂಗಿನಕಾಯಿ ಆಗಿರಬಹುದು ಅಥವಾ ಶುಂಠಿ ಆಗಿರಬಹುದು, ಆಲೂಗಡ್ಡೆ ಆಗಿರಬಹುದು, ಒಳ್ಳೆ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಅದ್ರ ಬಗ್ಗೆ ನಾನು ಈ ನಮ್ಮ ಡೀಟೇಲ್ಸ್ ಬಗ್ಗೆ ಯಾವಾಗಲೂ ನಾನು ಮಾಹಿತಿ ಕೊಡ್ತಾನೆ ಇರ್ತೀನಿ, ನೀವು ಕೂಡ ಚೆಕ್ ಮಾಡಬಹುದು. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನು 31,409 ಬ್ಯಾಗ್ಸ್ ಬಂದಿದೆ. ಹಾಗೆ ಪೊಟ್ಯಾಟೊ 18,977 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ 6,088 ಬ್ಯಾಗ್ಸ್ ಬಂದಿದೆ. ಹಾಗೆ ಜಿಂಜರ್ 350 ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಅದರಲ್ಲಿ ನೀವು ಈರುಳ್ಳಿ ಅರೈವಲ್ಸ್ ಗಮನಿಸೋದಾದರೆ ನೋಡಬಹುದು, ನಿಮಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಅರೈವಲ್ಸು ಕಡಿಮೆ ಇದೆ. 31,000 ಸಮಥಿಂಗ್ ಬ್ಯಾಗ್ಸ್ ಮಾತ್ರನೇ ಇವಾಗ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಕಡಿಮೆ ಇದೆ. ನಿನ್ನೆ 40,000 ಬ್ಯಾಗ್ಸ್ ಬಂದಿತ್ತು, ಇವತ್ತು 31,000 ಬ್ಯಾಗ್ಸ್ ಬಂದಿದೆ ಅಷ್ಟೇ. ಸೊ ಪ್ರತಿಯೊಂದನ್ನು ಈ ರೀತಿ ಗಮನಿಸ್ಬಿಟ್ಟು ನೀವು ಕೂಡ ಮಾರ್ಕೆಟ್ನಲ್ಲಿ ತಂದು ನೀವು ಕೂಡ ಮಾರಬಹುದು. ಇವಾಗ ಯಾವಾಗ ಎಷ್ಟು ಟೈಮ್ ಕಡಿಮೆ ಬರುತ್ತಲ್ವ, ಆವಾಗನೇ ರೇಟು ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ನಿಮಗೆ 40, 30, ಒಂದು 20, 25 ಬಂತು ಅಂದರೆ ಪಕ್ಕಾ ರೇಟ್ ಜಾಸ್ತಿ ಆಗತ್ತಂತಾನೆ. ಅದ್ರ ಜೊತೆಗೆ ನಮಗೆ ಅಲ್ಲಿ ಎಕ್ಸ್ಪೋರ್ಟಲ್ಲಿ ಕೂಡ ನೀವು ನಮ್ಮ ಕಡೆಯಿಂದ ಈರುಳ್ಳಿ ಎಕ್ಸ್ಪೋರ್ಟ್ ಆದ್ರೂ ನಮಗೆ ಇಲ್ಲಿ ರೇಟು ಜಾಸ್ತಿ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾರೆಲ್ಲ ರೈತರು ನೋಡ್ತಾ ಇರ್ತೀರಲ್ವ ವೀಡಿಯೋಗಳನ್ನ, ಡೈಲಿ ನೀವು ಗಮನಿಸಬೇಕಾಗತ್ತೆ. ಈರುಳ್ಳಿ ಆಗಿರಬಹುದು, ಪ್ರತಿಯೊಂದು ವೀಡಿಯೋಗಳನ್ನ ಗಮನಿಸಬೇಕಾಗತ್ತೆ. ಅದರಲ್ಲೂ ನಾನು ವೀಡಿಯೋ ಕೊನೆಯಲ್ಲಿ ಮಹಾರಾಷ್ಟ್ರ ಆನಿಯನು ಕರ್ನಾಟಕದ ಆನಿಯನ್ಗೆ ರೇಟ್ನ ಮೆನ್ಷನ್ ಮಾಡಿರ್ತೀನಲ್ವ, ಅದನ್ನು ನೀವು ಗಮನಿಸ್ಬಿಟ್ಟು ಈರುಳ್ಳಿ ರೈತರು ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ಹಾಗೆಯೇ ನಮ್ಮ ವಾಟ್ಸಪ್ ಲಿಂಕ್ ಕೂಡ ನಿಮಗೆ ಕೊಟ್ಟಿರ್ತೀವಿ, ನೀವು ಕೂಡ ಕ್ಲಿಕ್ ಮಾಡಿ ನೀವು ಕೂಡ ಜಾಯ್ನ್ ಆಗಿ ಎವ್ರಿ ಮಾರ್ನಿಂಗ್ 9 o'clock ಒಳಗಡೆನೆ ಎಲ್ಲ ವೀಡಿಯೋಗಳನ್ನೂ ನೀವು ಕೂಡ ವೀಕ್ಷಣೆ ಮಾಡ್ಬೋದು. ಹಾಗೆಯೇ ನೀವು ಬೆಳೆದಿರುವಂತಹ ಬೆಳೆನ ವೀಡಿಯೋ ಮೂಲಕ ನೀವು ಕೂಡ ಕಳಿಸ್ಕೊಡ್ಬಹುದು. ನಿಮಗೆ ಕಾಲ್ ಮಾಡಿ ಕಾಲ್ ಪಿಕ್ ಆಗಿಲ್ಲ ಅಂದರೆ ವಾಟ್ಸಪ್ ಮೂಲಕ ನೀವು ಎಲ್ಲ ರೀತಿ ಮಾಹಿತಿಗಳನ್ನ ತಿಳ್ಕೊಳ್ಬೋದು. ಜೊತೆಗೆ ಕಮೆಂಟ್ ಮಾಡಿದ್ರೆ ತಕ್ಷಣವೇ ರಿಪ್ಲೈ ಬಂದಿರುತ್ತೆ. ಕಮೆಂಟಲ್ಲೂ ಕೂಡ ನೀವು ಕಮೆಂಟ್ ಕೂಡ ಮಾಡಬಹುದು, ನೀವು ಯಾವ ಊರಲ್ಲಿಂದ ಮಾಡ್ತಾಯಿದ್ದೀರಾ, ಹಾಗೆ ಎಷ್ಟು ಕ್ವಿಂಟಲ್ ಬೆಳೆದಿದ್ದೀರಾ, ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ, ತೆಂಗಿನಕಾಯಿ ಯಾವುದೇ ಆಗಿರಬಹುದು, ನೀವು ಕೂಡ ಕಮೆಂಟ್ ಮೂಲಕ ಕೇಳಬಹುದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾನೆ ಇರಿ, ಡೈಲಿ ವೀಡಿಯೋಗಳನ್ನ ನೋಡ್ತಾ ಇರಿ, ನಿಮಗೂ ಕೂಡ ಮಾಹಿತಿ ಸಿಗತ್ತೆ. ಅದೇ ರೀತಿ ಎಕ್ಸ್ಪೋರ್ಟ್ ಬಗ್ಗೆ ಯಾವುದೇ ಒಂದು ಮಾಹಿತಿ ಸಿಕ್ಕಿದ್ರೂ ಕೂಡ ವೀಡಿಯೋಗಳನ್ನ ಮಾಡಾಕ್ತೀವಿ, ನೀವು ಆ ವೀಡಿಯೋಗಳನ್ನೂ ಕೂಡ ಚೆಕ್ ಮಾಡಬೇಕಾಗತ್ತೆ. ಡೈಲಿ ವೈಸ್ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ನಮ್ಮ ವಿಡಿಯೋ ಮೂಲಕ ನಾವು ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ಇವಾಗ ನಾವು ಕರ್ನಾಟಕದ ಆನಿಯನ್ಗೆ ಏನು ರೇಟ್ ನಡೀತಿದೆ ಮತ್ತು ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ಇವಾಗ ನಾವು ಚೆಕ್ ಮಾಡ್ತಾ ಹೋಗೋಣ. ಅದರಲ್ಲಿ ಕರ್ನಾಟಕದ ಆನಿಯನ್ನು ಸೂಪರ್ ಎಕ್ಸ್ಟ್ರಾ ಸೂಪರ್ ಸೈಜ್ ಇದ್ದಲ್ಲಿ 1600 ರೂಪಾಯಿಂದ 1800 ರೂಪಾಯಿ ತನಕ ನಡೀತಿದೆ. 16 ರೂಪಾಯಿಂದ 18 ರೂಪಾಯಿ ತನಕ ನಡೀತಿದೆ. ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ 1300 ರೂಪಾಯಿಂದ 1500 ರೂಪಾಯಿ ತನಕ ನಡೀತಿದೆ. ಹಾಗೆ ಮಿಕ್ಸ್ ತಂದಲ್ಲಿ 500 ರೂಪಾಯಿಂದ 1200 ರೂಪಾಯಿ ತನಕ ನಡೀತಿದೆ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಬೇರೆ ಕಡೆಯಿಂದ ಆನಿಯನ್ ಬಂದಿದೆ. ಅದು 2500 ಬ್ಯಾಗ್ಸ್ ಬಂದಿದೆ. ಆ ಈರುಳ್ಳಿಗೆ 1000 ರೂಪಾಯಿಂದ 1900 ರೂಪಾಯಿ ತನಕ ಹೋಗಿದೆ. ಇವತ್ತೇ ಯಶವಂತಪುರ ಮಾರ್ಕೆಟ್ಗೆ ಕರ್ನಾಟಕದ ಆನಿಯನ್ನು ಇವತ್ತು ಕೂಡ 40% ಅರೈವಲ್ಸು ಬಂದಿದೆ. ನಿನ್ನ ಉಳಿದಿರುವಂತಹ ಅರೈವಲ್ಸು 60% ಮಹಾರಾಷ್ಟ್ರದಾಗಿರುತ್ತೆ. ಇವಾಗ ನಾವು ಮಹಾರಾಷ್ಟ್ರದ ಆನಿಯನ್ಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನೋಡೋದಾದರೆ, ಸೈಜ್ ವೈಸ್ಗಳ ಮೇಲೆ ನೋಡೋದಾದರೆ, ಎಕ್ಸ್ಟ್ರಾ ಸೂಪರ್ ಸೈಜ್ 80 mm ಇದ್ದಲ್ಲಿ 22 ರೂಪಾಯಿಂದ 24 ರೂಪಾಯಿ ತನಕ ನಡೀತಿದೆ. ಬಿಗ್ ಸೈಜ್ ಈರುಳ್ಳಿಗೆ 2000 ರೂಪಾಯಿಂದ 2200 ರೂಪಾಯಿ ತನಕ ನಡೀತಿದೆ. ಮುಕ್ಕಾಲು 1800 ರೂಪಾಯಿಂದ 2000 ರೂಪಾಯಿ ತನಕ ನಡೀತಿದೆ. ಹಾಗೆ ಮೀಡಿಯಮು 1400 ರೂಪಾಯಿಂದ 1600 ರೂಪಾಯಿ ತನಕ ನಡೀತಿದೆ. ಗೋಲ್ಟಾ 1000 ರೂಪಾಯಿಂದ 1400 ರೂಪಾಯಿ ತನಕ ನಡೀತಿದೆ. ಗೋಲ್ಟಿ 400 ರೂಪಾಯಿಂದ 600 ರೂಪಾಯಿ ತನಕ ನಡೀತಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 500 ರೂಪಾಯಿಂದ 1200 ರೂಪಾಯಿ ತನಕ ನಡೀತಿದೆ. ಮಿಕ್ಸ್ ತಂದಲ್ಲಿ 1400 ರೂಪಾಯಿಂದ 1600 ರೂಪಾಯಿ ತನಕ ನಡೀತಿದೆ. ಹಾಗೆ ನಾಸಿಕ್ ಕ್ವಾಲಿಟಿ ಈರುಳ್ಳಿಗೆ 1500 ರೂಪಾಯಿಂದ 1900 ರೂಪಾಯಿ ತನಕ ನಡೀತಿದೆ. ನೋಡಿದ್ರಲ್ವಾ, ಇದಿಷ್ಟು ಕರ್ನಾಟಕ ಆನಿಯನ್ ಮತ್ತು ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಮೇಲೆ ನಿಮಗೇನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ನೀವು ಕಮೆಂಟ್ ಮೂಲಕನೂ ಕೂಡ ಕೇಳಬಹುದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದರೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching.